ಹಂಗ್ಯಾಕ ನೋಡ್ತಿದ್ದಿ, ಸುಮ್ನ್ಯಾಕ ನಗ್ತಿದ್ದಿ, ಮನಸ್ನ್ಯಾಗ ಏನೈತಿ ಹೇಳಿ ಬಿಡ. ಹಂಗ್ಯಾಕ ನೋಡ್ತಿದ್ದಿ, ಸುಮ್ನ್ಯಾಕ ನಗ್ತಿದ್ದಿ, ಮನಸ್ನ್ಯಾಗ ಏನೈತಿ ಹೇಳಿ ಬಿಡ. ನಿಮ್ಮಪ್ಪ ಕುಡುಕ ಅದಾನ ಅಡಕ, ನನ್ನ ನೋಡಿ ಹಿಂಗ್ಯಾಕ ಮಾಡ್ತಾ ನೋಡ. ನಿಮ್ಮಪ್ಪುಗೇಳ, ನಿಮ್ಮವ್ವಗೇಳ, ನಿಮ್ಮಣ್ಣಗರ ಎಳಿ ಬಿಡ. ಹಾಯ್, ನನ್ನ ಪ್ರೀತಿಯ ಹೃದಯಗಳಿಗೆ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷ ಇತ್ತಂದ್ರ, ಜಾನಪದ ಸಾಂಗ್ ನಾಡಿನೊಳಗ ಸದ್ದು ಮಾಡಕತ್ತಾವು. ಹಂಗಾಗಿ ನಾನು ಇವತ್ತು ಜಾನಪದ ಕೇಳಿ ಆಟೋ ಓಡಿಸಿ ಅಂತ ಜಾನಪದ ಕೇಳ್ಕೊಂತ ಬೆಳೆದವ. ನನಗೂ ಭಾಳ ದಿನದ ಕನಸಿತ್ತು, ಒಂದು ಜಾನಪದ ಸಾಂಗ್ ಬರಿಬೇಕು, ಆ ಸಾಂಗ್ನ ಜನರ ಮುಂದೆ ತರ್ಬೇಕಂತಂದೇಳಿ. ಹಂಗಾಗಿ ನಾನು ಇವತ್ತು ಆ ಸಾಂಗ್ನ ರೆಡಿ ಮಾಡಿ ನಿಮ್ಮ ಮುಂದೆ ತರಕತ್ತೀನಿ. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಧನ್ಯವಾದಗಳು.